Hi, welcome back to Ramya Mangaluru recipe ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಟೊಮೆಟೊ ಸಾರು ಮಾಡ್ತಾ ಇದ್ದೇನೆ, ಬೇಗನೆ ಆಗುವಂಥದ್ದು. ಒಂದೆರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೇನೆ, 4 ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಚಮಚ ಇಂಗು, ಅರ್ಧ ಚಮಚ ಪೆಪ್ಪರ್ ಪೌಡ್ರು, ಒಂದು 6-7 ಕರಿಬೇವಿನ ಎಲೆ, ಸ್ವಲ್ಪ ತೆಂಗಿನ ತುರಿ, ಧನಿಯಾ, ಅಚ್ಕಾರದ ಪುಡಿ, ಜೀರಾ ಪೌಡ್ರ್ ಅರ್ಧ ಅರ್ಧ ಚಮಚ ಹಾಕಿಕೊಂಡಿದ್ದೇನೆ. ಸಾಸಿವೆ ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿದ್ದು ಮತ್ತು ಶುಂಠಿ ಜಜ್ಜಿದ್ದು, ಹುಣಸೆ ರಸ ಒಂದು 4 ಸ್ಪೂನಿನಷ್ಟು ಆಗುವಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆ ತಗೊಂಡು ಸ್ಟವ್ ಆನ್ ಮಾಡಿ ಬಾಣಲೆ ಇಡ್ತಾ ಇದ್ದೇನೆ. ಅದಕ್ಕೊಂದು 50 mlನಷ್ಟು ಎಣ್ಣೆ, ತೆಂಗಿನ ಎಣ್ಣೆನ ಹಾಕಿಕೊಂಡಿದ್ದೇನೆ. ತೆಂಗಿನ ಎಣ್ಣೆ ಬಿಸಿ ಆದಾಗ ಒಗ್ಗರಣೆಗೆ ಒಂದೊಂದು ಸಾಸಿವೆ, 1.5 ಚಮಚ ಸಾಸಿವೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಸ್ವಲ್ಪ ಸಿಡಿಲಿಕ್ಕೆ ಸ್ಟಾರ್ಟ್ ಆದಾಗ, ಸಿಡಿದಾಗ ಇನ್ನು ನಾವು ಕರಿಬೇವಿನ ಎಲೆ ಮತ್ತು ಜಜ್ಜಿದ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ನಾನೊಂದು 7 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ. ಸ್ವಲ್ಪ ಫ್ರೈ ಆದ ತಕ್ಷಣ ಕರಿಬೇವಿನ ಎಲೆ ಒಂದು 10 ಕರಿಬೇವಿನ ಎಲೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಳ್ಬೇಕು. ಒಂದು 10 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ಎಣ್ಣೆ ತುಂಬ ಬಿಸಿ ಇದ್ದಲ್ಲ ಬೇಗ ಫ್ರೈ ಆಗ್ತದೆ. ಪೇಸ್ಟ್ ಕೂಡ ಹಾಕ್ಬೋದು, ನಾನು ಜಜ್ಜಿ ಹಾಕಿಕೊಳ್ತೇನೆ, ಪೇಸ್ಟ್ ಹಾಕೋದಿಲ್ಲ. ಒಂದು 4 ಕಟ್ ಮಾಡಿದ ಹಸಿಮೆಣಸಿನಕಾಯಿ. ಹಸಿಮೆಣಸಿನಕಾಯಿ ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕಿಕೊಳ್ಬೋದು. ನಾನು ಸ್ವಲ್ಪ ಸಾರು, ಟೊಮೆಟೊ ಸಾರು ಮಾಡೋ ಕಾರಣ ಸ್ವಲ್ಪ ಹಾಕಿಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಮತ್ತು ಕಟ್ ಮಾಡಿ ಇಟ್ಕೊಂಡಂಥ 2 ಟೊಮೆಟೊ, ಇದು ಫಾರಮ್ ಟೊಮೆಟೊ, ದಪ್ಪ ದಪ್ಪ ಆಗಿ ಕಟ್ ಮಾಡ್ಕೊಂಡಿದ್ದೇನೆ. ಸಣ್ಣದಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದು ಎಣ್ಣೆಯಲ್ಲೇ ಬೇಯಬೇಕು, ನೀರು ಹಾಕಲಿಕ್ಕಿಲ್ಲ. ಒಂದು 5ರಿಂದ 10 ನಿಮಿಷ ಬೇಕು ಬೇಯಲಿಕ್ಕೆ. ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ಅದು ಸ್ಮ್ಯಾಶ್ ಆಗಬೇಕು, ಅಂದರೆ ಪೂರ್ತಿ ಸ್ಮ್ಯಾಶ್ ಆಗಬಾರ್ದು, ಒಂದು 80%ನಷ್ಟು ಸ್ಮ್ಯಾಶ್ ಆಗಬೇಕು. ಆಗಲೇ ಟೊಮೆಟೊ ಸಾರು ಚೆನ್ನಾಗಿ ಆಗೋದು. ಈಗ ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ಮುಚ್ಚಳ ಇಟ್ಟು ಒಂದು 5 ನಿಮಿಷ ನಾನು ಬೇಯಿಸ್ಕೊಳ್ತೇನೆ. ಈ ಟೊಮೆಟೊ ಸಾರು ವೈಟ್ ರೈಸಿಗಂತೂ ತುಂಬ ಚೆನ್ನಾಗಿರ್ತದೆ. ವೈಟ್ ರೈಸಿಗೆ ಟೊಮೆಟೊ ಸಾರು ಮತ್ತು ಮೊಸರು ಮತ್ತು ಸೈಡಿಗೆ ಹಪ್ಪಳ ಏನಾದರೂ ಇದ್ದರೆ ತುಂಬ ಚೆನ್ನಾಗಾಗ್ತದೆ. ತುಂಬ ಊಟ ಕೂಡ ಸೇರ್ತದೆ, ಮತ್ತೆ ಮತ್ತೆ ಹಾಕಿಕೊಂಡು ತಿನ್ನುವಂತ ಕಾಣ್ತದೆ. ಇದು ಬೇಸಿಗೆಯಲ್ಲಿ ಸ್ವಲ್ಪ ನಾವು ಪೆಪ್ಪರೆಲ್ಲ ಜಾಸ್ತಿ ಹಾಕಿದರೆ ತಂಪಾಗ್ತದೆ, ಮತ್ತು ಜೀರಿಗೆ ಕುಟ್ಟಿ ಹಾಕಿದರೆ ಇನ್ನೂ ತುಂಬ ಒಳ್ಳೆಯದಾಗ್ತದೆ. ಈಗ ನೋಡುವ, ಒಂದು ಅರ್ಧದಷ್ಟು ಬೆಂದಿದೆ. ಈಗ ಇನ್ನೊಮ್ಮೆ ಮಗುಚ್ಕೊಳ್ಬೇಕು, ತಳ ಹಿಡಿಯುತ್ತದೆ ಅಂತ ಮಗುಚ್ತಾ ಇರಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆ ಟೊಮೆಟೊಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಸ್ವಲ್ಪ ಅರ್ಧ ಚಮಚ ಅರಶಿನ ಇದನ್ನು ಹಾಕಿ ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡಿಕೊಳ್ಬೇಕು. ಅರಶಿನದ ಕಲರ್ ಚೆನ್ನಾಗಿ ಎಣ್ಣೆಯಲ್ಲಿ ಕಾಣ್ತಾ ಇದೆ, ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು.
ನಾಟಿ ಟೊಮೆಟೊ ಆದರೆ ಒಂದು ಇಬ್ಬರಿಗೆ ಆದರೆ ಒಂದು ಟೊಮೆಟೊ ಸಾಕು, ಅದು ತುಂಬ ಹುಳಿ ಇರ್ತದೆ. ಫಾರಮ್ ಟೊಮೆಟೊ ಹುಳಿ ಇರೋದಿಲ್ಲ, ಹಾಗಾಗಿ ನಾನು 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ದಪ್ಪಗೆನೇ 2 ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದು. ಈಗ ನೋಡಿ ಒಂದು ಚೆನ್ನಾಗಿ ಬೆಂದಿದೆ. ಇದನ್ನು ಸ್ಪೂನಲ್ಲಿ ಕೂಡ ಸ್ಮ್ಯಾಶ್ ಮಾಡ್ಕೊಳ್ಬೋದು, ನಾನು ಅಷ್ಟಾಗಿ ಮಾಡಿಕೊಳ್ಳೋದಿಲ್ಲ, ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತೇನೆ ಅಷ್ಟೇ. ಎಣ್ಣೆ ಸ್ವಲ್ಪ ಜಾಸ್ತಿಯೇ ಬೇಕು ಈ ಟೊಮೆಟೊ ಸಾರಿಗೆ, ಇಲ್ಲಾಂದರೆ ಚೆನ್ನಾಗಿರೋದು. ಈಗ ಜಜ್ಜಿದ ಶುಂಠಿಯನ್ನು ಹಾಕಿಕೊಳ್ತೇನೆ. ಶುಂಠಿ ಪೇಸ್ಟು ಕೂಡ ಹಾಕ್ಬೋದು, ನಾನು ಜಜ್ಜಿಕೊಂಡಂಥ ಶುಂಠಿಯನ್ನು ಹಾಕಿಕೊಳ್ತೇನೆ. ಕೊನೆಗೂ ಕೂಡ ಹಾಕಿಕೊಳ್ಬೋದು, ನೀರು ಹಾಕಿ ಕುದಿಯುವಾಗ ಕೂಡ ಹಾಕಿಕೊಳ್ಬೋದು. ನಾನು ಈಗಲೇ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ತೇನೆ. ಮತ್ತು ಅರ್ಧ ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅರ್ಧ ಚಮಚ ಪೆಪ್ಪರ್ ಪೌಡ್ರ್ ಹಾಕಿಕೊಳ್ತೇನೆ. ಮನೆಯಲ್ಲೇ ಮಾಡಿದ ಪೌಡ್ರುಗಳು, ನಾನು ಹೊರಗಡೆ ಪೌಡ್ರು ಯೂಸ್ ಮಾಡ್ತಿಲ್ಲ, ಮನೆಯಲ್ಲೇ ಮಾಡಿದಂಥ ಎಲ್ಲ ಪೌಡ್ರುಗಳನ್ನ ಹಾಕೋದು. ಅಚ್ಕಾರದ ಪುಡಿ ಹಾಕಿಕೊಳ್ಳುವಾಗ ನೋಡಿಕೊಳ್ಬೇಕು ಅದರ ಖಾರ ಹೇಗಿದೆ ಅಂತ. ಹೊರಗಡೆಯಿಂದ ತಂದಿರೋದಾದರೆ ಖಾರ ಹೇಗಿರ್ತದೆ ಅಂತ ಗೊತ್ತಿರೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಹಾಕಿ ನೋಡ್ಕೊಳ್ಬೇಕು. ಇಲ್ಲ ಖಾರ ಆದರೆ ಟೊಮೆಟೊ ಸಾರು ಅಷ್ಟೊಂದು ಚೆನ್ನಾಗಿ, ಖಾರ ಬೇಕು, ಮೀಡಿಯಮ್ ಖಾರ ಇದ್ದರೆ ಸಾಕು. ಜಾಸ್ತಿ ಖಾರ ಇದ್ದರೆ ಅದು ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ, ಅನ್ನಕ್ಕೆ ಖಾರ ಖಾರ ಆಗ್ತದೆ. ಈಗ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಅಬ್ಸರ್ವ್ ಆಗಿದೆ. ಈಗ ಒಂದು ಅರ್ಧ ಚಮಚ ಇಂಗು ಹಾಕಿದರೆ ಫ್ಲೇವರ್ ಚೆನ್ನಾಗಿರ್ತದೆ ಟೊಮೆಟೊ ಸಾರಿದ್ದು, ಮತ್ತು ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು ಇಂಗು. ಒಂದು 4 ಚಮಚದಷ್ಟು ಹುಣಸೆ ರಸವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೀಗ ಹಾಕಿ ಅದರ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಹುಣಸೆ ರಸ ಬೇಡ ಅಂತ ಹೇಳಿದರೆ ಲೆಮನ್ ಹಾಕ್ಬೋದು, ಅದು ಆಪ್ಷನಲ್, ಆದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ ಟೊಮೆಟೊ ಸಾರಿದ್ದು. ಹುಣಸೆ ರಸನೇ ಟೊಮೆಟೊ ಸಾರಿಗೆ ರುಚಿ ಕೊಡ್ತದೆ. ಅದಕ್ಕೆ ನಾನು ಹುಣಸೆ ರಸನ ಹಾಕಿಕೊಳ್ತೇನೆ. ಒಂದು 4 ಸ್ಪೂನಿನಷ್ಟು ತೆಂಗಿನಕಾಯಿ ತುರಿ, ಇದು ಕೂಡ ಆಪ್ಷನಲ್, ಬೇಕಿದ್ರೆ ಮಾತ್ರ ಹಾಕಿಕೊಳ್ಬೋದು, ಹಾಕಲೇಬೇಕಂತೇನಿಲ್ಲ, ನಮಗೆ ಇಷ್ಟ ಇದ್ದರೆ ಮಾತ್ರ ಹಾಕಿಕೊಳ್ಬೋದು. ನಾನು ಸ್ವಲ್ಪ ಸಾರು ತಿಳಿಯಾಗೋದಕ್ಕೆ ಸ್ವಲ್ಪ ದಪ್ಪ ಇರಲಿ ಮತ್ತು ಸ್ವಲ್ಪ ಸ್ವೀಟ್ನೆಸ್ ಬರ್ತದೆ ಸಾರು, ಅದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿ ಹಾಕಿಕೊಳ್ತೇನೆ. ಈಗ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತೇನೆ. ಇದು ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಹೊತ್ತು ಏನು ಕುದಿಯೋ ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ಲವನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ ಕಾರಣ ಎಲ್ಲ ಬೆಂದಿದೆ. ಹೀಗಿದ್ದನ್ನು ಒಂದು ಕುದಿ ಬರುವವರೆಗೆ ಕುದಿಸ್ಕೊಂಡ್ರೆ ಆಯಿತು. ಈಗ ಇದಕ್ಕೆ ನಾನು ಸ್ವಲ್ಪ ಅರ್ಧ ಚಮಚದಷ್ಟು ಆರ್ಗಾನಿಕ್ ಬೆಲ್ಲ ಹಾಕ್ತಾಯಿದ್ದೇನೆ.
ಸ್ವಲ್ಪ ಖಾರ, ಸ್ವೀಟು, ಹುಳಿ, ಉಪ್ಪು ಎಲ್ಲ ಇರ್ತದಲ್ಲ, ಅದಕ್ಕೆ ತುಂಬ ಚೆನ್ನಾಗಿರ್ತದೆ. ಇದು ಸ್ವಲ್ಪ ಉಪ್ಪು ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ಈಗ ನಾನು ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿ ಉಳ್ಬೇಕು, ನನ್ನ ಹತ್ರ ಸ್ವಲ್ಪನೇ ಇತ್ತು, ಅಷ್ಟೇ ಹಾಕಿಕೊಂಡು ಮುಚ್ಚಳ ಇಟ್ಟಿದ್ದೀನಿ. ಈಗ ನೋಡಿ ಟೊಮೆಟೊ ಸಾರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ವೈಟ್ ರೈಸ್ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ, ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.